ನಮಸ್ಕಾರ ಎಲ್ಲರಿಗೂ. ನಾನು ಈಗ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತಿನ ಲಾಗ್ನಲ್ಲಿ ನಮ್ಮ ಯಾತ್ರೆಯ ಅನುಭವ ಮತ್ತು ದೇವಾಲಯದ ಶಾಂತಿಯುತ ವಾತಾವರಣವನ್ನು ನಿಮ್ಮೊಡನೆ ಹಂಚಿಕೊಳ್ಳುತ್ತಿದ್ದೀನಿ. ನಾವು ಈಗ ಮಂಗಲಗಿ ಕ್ರಾಸ್ ಮಾಡಿದ್ದೀವಿ. ಇದೀಗ ಹುಮ್ನಾಬಾದ್ ಬಂತು. ನಾವೀಗ ಹುಮ್ನಾಬಾದ್ ಕ್ರಾಸ್ ಮಾಡಿದ್ದೇವೆ. ಇದೀಗ ರಾಯಚೂರು ಬಸ್ಸಿನಲ್ಲಿ ಹೋಗುತ್ತಿದ್ದೇವೆ. ನಾವು ಈಗ ರಾಯಚೂರು ಕ್ರಾಸ್ ಮಾಡಿ ಮಂತ್ರಾಲಯಕ್ಕೆ ಹೋಗುವ ಬಸ್ಸಿಗೆ ಕಾಯ್ತಾ ಇದ್ವಿ. ಅದು ಸ್ವಲ್ಪ ಸಮಯದಲ್ಲಿ ಮಂತ್ರಾಲಯಕ್ಕೆ ಹೋಗುವ ಬಸ್ ಬಂತು. ಮತ್ತೆ ಬಸ್ಸಿನಲ್ಲಿ ಕೂತ್ಕೊಂಡು ಮಂತ್ರಾಲಯದಿಂದ ರಾಘವೇಂದ್ರ ಸ್ವಾಮಿ ದರ್ಶನಕ್ಕೆ ಹೋಗ್ತಿದ್ದೀವಿ. ಈಗ ಕೊನೆಗೂ ಬಂದೇ ಬಿಡ್ತು ಮಂತ್ರಾಲಯ. ಮಂತ್ರಾಲಯಕ್ಕೆ ಬಂದ ಮೇಲೆ ಇಲ್ಲಿಂದ ವಾತಾವರಣ ನೋಡ್ತಿದ್ರೆ ಒಂಥರ ಮನಸ್ಸಿಗೆ ಶಾಂತಿಯನ್ನು ಉಂಟು ಮಾಡುತ್ತು. ಅಲ್ಲಿಂದ ದ್ವಾರ ಮುಖ್ಯ ದ್ವಾರದ ಮೂಲಕ ಒಳಗಡೆ ಹೋದ್ವಿ. ಮುಖ್ಯ ದ್ವಾರದ ಮೂಲಕ ಒಳಗೆ ಬಂದ ನಂತರ ಅಷ್ಟು ಜನದ ಒಂದಂಗೆ ಸಣ್ಣ ವಿಡಿಯೋ ಕ್ಲಿಪ್ ಇರಲಂತ ಒಂದು ವಿಡಿಯೋ ಕ್ಲಿಪ್ ತಗೊಂಡೆವು. ಮತ್ತು ನೋಡ್ತಾ ನೋಡ್ತಾ ಮತ್ತೀಗ ಒಳಗೆ ಹೋಗಿ ಒಂದೆರಡು ಫೋಟೋ ಶೂಟ್ ಮಾಡ್ಕೊಂಬಂತ ಬಂತು. ರೂಮ್ ಮಾಡೋಕಿನ ಪೈಲೆ ಎಲ್ಲರೂ ಹೋಗಿ ಮೊದಲು ದೇವ್ರಿಗೆ ದರ್ಶನ ಮಾಡಮ್ರಿ, ಹೊರಗಿಂದೆ ಒಂದು ನಮಸ್ಕಾರ ಹೊಡೆಯಮ್ ಅಂತ ಬಂದೆವು. ಆಮೇಲೆ ಫುಲ್ ಗುಡಿ ಸುತ್ತಮುತ್ತ ಎಲ್ಲ ನೋಡಿ ಫುಲ್ ಮನಸ್ಸಿಗೆ ಶಾಂತಿ ಎಲ್ಲ ತಂತು. ಶಾಂತಿ ಬಂದ್ಬಿಡ್ತು ಫುಲ್ಲು. ಎಲ್ಲ ಪಬ್ಲಿಕ್ ಎಲ್ಲ ಕುಂತಿತ್ತು ಅಲ್ಲೆಲ್ಲ. ಗುಡಿ ನೋಡ್ಲತ್ತರ ಏಕ್ ನಂಬರ್ ಇತ್ತು. ಮುಂಜಾನೆ ಫ್ರೆಶ್ ಆದೆವು. ಫ್ರೆಶ್ ಆಗಿ ಮತ್ತೆ ಎಲ್ಲರೂ ಹಣೆ ಮೇಲೆಲ್ಲ ಇದು ಹಚ್ಕೊಂಡು ಎಲ್ಲ ರೆಡಿಯಾಗಿ ನಡೆದೆವು ದೇವ್ರ ಟೆಂಪಲ್ ಕಡೆ. ಮತ್ತಲ್ಲಿ ಒಂದು ಕಾಯಿ ಕರ್ಪೂರ ತೊಗೊಂಬಂದು ಒಂದು ಸ್ವಲ್ಪ ಟೆಂಗ ತೊಗೊಂಡೆವು. ಅಲ್ಲೇ ಟೆಂಗು ಒಂದೆರಡು ಟೆಂಗ್ ತೊಗೊಂಡು ದೇವ್ರ ದರ್ಶನಕ್ಕೆ ಬೇಕಾಯ್ತು ಅಂತ ತೊಗೊಂಡು ಲೈನಿಗೆ ನಿಂತೇವು ಎಲ್ಲರೂ. ಲೈನಿಗೆ ನಿಂತಾಗ ಲೈನ್ ಏನು ಸಣ್ಣದಿರ್ತದೆ, ಕಂಡಪಟ್ಟಿ ದೊಡ್ಡ ಲೈನ್ ಇತ್ತು. ಲೈನಿಗೆ ಹಂಗೆ ಲೈನ್ ಮುಗಿಸ್ಕೊಂಡು ನಡೆದೆವು. ಜನ ಏನು ಹೋಗ್ತಾನೆ ಇತ್ತು, ಪಬ್ಲಿಕ್ ಬರ್ತಾ ಇತ್ತು. ಹಾಗೆ ಹೋದ್ವು, ಒಳಗೆ ಹೋದೆವು. ಮತ್ತು ಇಷ್ಟಿಷ್ಟು ಲೈನ್ ಶಾರ್ಟ್ ಆಕೋತ ಬಂತು. ಅಲ್ಲಿ ನೋಡ್ರಿ, ಒಳಗೆ ಆಲ್ರೆಡಿ ದೇವ್ರದ್ದು ಇದ್ರೊಳಗೆ ಸನ್ನಿಧಿಯಲ್ಲಿ ಪೂಜೆ ನಡೀತಾ ಇತ್ತು. ನಾವು ಹೊರಗಿನ ದರ್ಶನ ತೊಗೊಂಡೆವು. ಲೈನ್ ದೊಡ್ಡದಿತ್ತು. ಮತ್ತು ಹಾಗೆ ಒಳಗೆ ಹೋದೆವು. ಒಳಗೆ ಮತ್ತು ಇನ್ನ ಕಬ್ಬಿಣದ ಇದು ಹಾಕಿನಿದ್ದೆವು ಲೈನ್ಗಳು. ಅವೆಲ್ಲ ದಾಟ್ ಹೋಗ್ಲಕ್ಕ ಮತ್ತು ನಮಗೆ ದಬಸೆ ತಡ ಆಲತ್ತಿತ್ತು. ಏನು ಮಾಡೋಕ್ಕಾಗಲ್ಲಪ್ಪ, ಬಂದೆವು ಅಂತ ಹಾಗೆ ದರ್ಶನ ಮುಗಿಸ್ಕೊಂಡು ಹೊರಗೆ ಬಂದೆವು. ಹೊರಗೆ ಬಂದು ಈಗ ಒಂದು ವೀಡಿಯೋ ಕ್ಲಿಪ್ ತೊಗೊಂಡೆವು. ಅಲ್ಲಿ ಹೋದ್ಮ್ಯಾಗ ಇವು ಬೇಕಲ್ಲ ಪಾರಬಟ್ಟೆ ಆಟಗಳು ಅಂತ ಒಂದೆರಡು ವೀಡಿಯೋ ತೊಗೊಂಡೆವು. ವೀಡಿಯೋ ತೊಗೊಂಡು ಮತ್ತೆ ಬಂದೆವು ರೈಲ್ವೆ ಸ್ಟೇಷನ್ಗೆ ವಾಪಸ್ಸು. ರೈಲ್ವೆ ಸ್ಟೇಷನ್ ನಡ್ರಿ, ನಮ್ಮ ಮಮ್ಮಿ ಸಂಗಟ ಒಂದು ಸ್ಲೋ ಮೋಷನ್ ವಾಕಿಂಗ್ ಕ್ಲಿಪ್ ತೊಗೊಂಡು ಬಿಟ್ಟೆವು. ಸಿದ್ಧ ಬಂದೆವು ಮಂಗಲಿಗೆ.